ಅದು ಸಾಧ್ಯ ಇರಲ್ಲ. ಅದು ಒಂದು ಯಾಕೆಂದರೆ ಇನ್ಬಿಲ್ಟ್ ನಮ್ಮಲ್ಲಿ ಚಪಲ ಇರುತ್ತೆ ಒಳಗಡೆನೇ. ಯಾರು ಬಂತು ಅಂದ ತಕ್ಷಣ ನೋಡಿದ ತಕ್ಷಣವೇ ಕಣ್ಣಲ್ಲಿ ಕಣ್ಣು ಸೆಟ್ ಆಗಿಬಿಟ್ರೆ ಏನು ಮಾಡೋಕ್ಕಾಗತ್ತೆ ತಮ್ಮ, ಬಾಗಿಲಾಕ್ಬಿಡೋದಷ್ಟೇ. ಸೊ ಈ ಥರ ಹಲವಾರು ಜೀವನದಲ್ಲಿ ನಾನು ನೋಡಿದ್ದೀನಿ, ಹಲವಾರು ಕತೆಗಳು ನೋಡಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ. ಎಲ್ಲನೂ ಕೂಡ ಎಲ್ಲಲ್ಲೂ ಕೂಡ ಸ್ವಲ್ಪ ಅಲ್ಲಿ ಕೊಂಚ ಅಧಪತನ ಆಗೇ ಆಗುತ್ತೆ. ಆಮೇಲೆ ಅದು ಸರಿ ಹೋಗ್ಬೋದು, ಮಾಡ್ಬೋದು. ಇವತ್ತಿನ ಎಲ್ಲರ ಜೀವನದಲ್ಲೂ ಕೊಂಚ ಕೊಂಚ ನೀವು ಕತೆ ಕೇಳಿರ್ಬೋದು. ಎಲ್ಲರೂ ಕೂಡ ಪುನಃ ಬ್ಯಾಕ್ ಟು ಪೆವಿಲಿಯನ್. ಎಷ್ಟೇ ಆದರೂ ಕೂಡ ಆ ಉಪೇಂದ್ರ ಅವ್ರು ಮಾಡಿದ ಪಿಕ್ಚರ್ ಒಂದು ಇತ್ತಲ್ಲ, ಯಾವುದದು, ರಕ್ತ ಕಣ್ಣೀರಲ್ಲಿ.
ರಕ್ತ ಕಣ್ಣೀರು.
ಕೊನೆಗೆ ಏನಾದರೂ ಕೂಡ ಹೆಂಡ್ತಿನೇ ಕಟ್ಕೊಂಡವಳು ಅಷ್ಟೇ, ಇಟ್ಕೊಂಡವಳು ಹೊಟ್ಟೋಗ್ಬಿಡ್ತಾಳೆ, ಕಟ್ಕೊಂಡವಳು ಕೊನೆವರೆಗೂ ಇರ್ತಾಳೆ. ಸೊ ಪುನಃ ಹೇಗೇನು ರಕ್ತ ಕಣ್ಣೀರು ನೋಡಿ, ಪುನಃ ಬ್ಯಾಕ್ ಟು ಪೆವಿಲಿಯನ್ ಅಲ್ಲಿಗೆ ಬರ್ತಾರೆ. ಎಷ್ಟು ಚೆನ್ನಾಗಿದೆ ಆ ಚಿತ್ರ. ಇದು ಮೊದಲು ತಮಿಳಲ್ಲಿ ಡ್ರಾಮಾ, MR. Radha ಅವರು ರಕ್ತ ಕಣ್ಣೀರು ಅಂತ ಡ್ರಾಮಾ ಮಾಡಿ 100, 500, 1000 ಡ್ರಾಮಾ ಮಾಡಿರೋದು. ಅವರು ಡೈಲಾಗಲ್ಲೇ ಹೆಸರು ಗಾದಾ ಅಂತ ಇಲ್ಲೂ ಕೂಡ ಇರಬೇಕು ಅದೇನೆ. ಸೊ ಈ ಥರ ಇಲ್ಲಿ ಇವಳು ಮಾಡಿರೋದು ರಮ್ಯಾ ಕೃಷ್ಣ, ಅಲ್ಲಿ ಯಾರೋ ದೊಡ್ಡ, ಅಲ್ಲೂ ದೊಡ್ಡ ಆರ್ಟಿಸ್ಟ್ ಹಾಕಿದ್ರು. ಸೊ ಈ ಥರ ಕಂಟೆಂಟ್ಗಳಲ್ಲಿ ಕೆಲವು ಪಾಠ ಕಲಿಸ್ಕೊಡುತ್ತೆ.
ಕಲಿಯೋಕ್ಕಿರುತ್ತೆ.
ಹಾಂ, ಅಷ್ಟೇ. ಇದಾಳಲ್ಲ ಕಟ್ಕೊಂಡವಳು, ಅವಳು ಪುನಃ ಅವಳ ಕಾಲ ಹತ್ರ ಬೀಳೋಣ, ಮಾಡಿ ತಪ್ಪಾಯಿತು ಅಂತ ಆಗುತ್ತೆ. ಎಲ್ಲರ ಜೀವನದಲ್ಲೂ ಆಗುತ್ತೆ, ನಾವು ತಪ್ಪು ಮಾಡ್ತೀವಿ, ಪುನಃ ಕೊನೆಗೆ ಬ್ಯಾಕ್ ಟು ಸ್ಕ್ವೇರ್ ಒನ್ ಅಲ್ಲಿಗೆ ಬರ್ತೀವಿ.